ನರಸಿಂಹಸ್ವಾಮಿ ದೇವರು ಹೊಯ್ಸಳರ ಮನೆ ದೇವರು. ಸೊ ಹೀಗಾಗಿ ನೀವು ನರಸಿಂಹಸ್ವಾಮಿ ದೇವರನ್ನು ಗೋಡೆಯ ಮೇಲೆ, ಚಾವಣಿಯ ಮೇಲೆ, ಕಂಬದ ಮೇಲೆ, ಗೋಪುರದ ಮೇಲೆ ನರಸಿಂಹಸ್ವಾಮಿ ದೇವರನ್ನು ಬಹಳ ನೋಡಿರ್ತೀರ. ಎಲ್ಲ ಹೊಯ್ಸಳರ ದೇವಸ್ಥಾನದಲ್ಲೂ ಇದೇ ರೀತಿ ಇರುತ್ತೆ. ಇಲ್ಲಿ ಚೆನ್ನಕೇಶವ ದೇವಾಲಯದಲ್ಲಿ ಇದಕ್ಕೆ ಪ್ರತ್ಯೇಕವಾದ ಒಂದು ಕಂಬ ಕೂಡ ಇದೆ. ಇದಕ್ಕೆ ದಿನಕ್ಕೆ 2 ಬಾರಿ ಪೂಜೆ ಕೂಡ ಆಗುತ್ತೆ. ಹಾಗಾದರೆ ಬನ್ನಿ, ಇನ್ನೇಕೆ ತಡ, ನರಸಿಂಹಸ್ವಾಮಿ ದೇವರ ಬಗ್ಗೆ ಮತ್ತು ನರಸಿಂಹಸ್ವಾಮಿ ಕಂಬದ ಬಗ್ಗೆ ತಿಳ್ಕೊಳ್ಳೋಣ.
मुनीन्द्रैः सुगीतं सुरैः सम्परीतं गुणौघैरति।
ನರಸಿಂಹಸ್ವಾಮಿ ದೇವರು ವಿಷ್ಣುವಿನ 4ನೇ ಅವತಾರ. ಅರ್ಧ ಭಾಗ ಮನುಷ್ಯ, ಇನ್ನರ್ಧ ಭಾಗ ಸಿಂಹದ ರೂಪದಲ್ಲಿರೋದರಿಂದ ನರಸಿಂಹ ಅಂತ ಕರಿತೇವೆ. ನೋಡಿ ಎಷ್ಟು ರೌದ್ರವಾದ ಮೂರ್ತಿ ಇದು. ಎಷ್ಟು ಕೋಪ ಇರ್ಬೋದು ವಿಷ್ಣುವಿಗೆ ಅಲ್ಲಿ ರಾಕ್ಷಸನ ಸಂಹಾರ ಮಾಡ್ಬೇಕಂದ್ರೆ. ನಾಲಿಗೆ ತುದಿ ನೋಡಿ ಎಷ್ಟು ಶಾರ್ಪ್ ಆಗಿದೆ, ಕಣ್ಗುಡ್ಡೆ ನೋಡಿ ಆಚೆ ಬಂದಿದೆ. ಯಾಕೆ ಎಷ್ಟು ಕೋಪದಲ್ಲಿದ್ದಾರೆ, ಯಾಕೆ 4ನೇ ಅವತಾರ ತಾಳಿದ್ದಾರೆ ಈ ರಾಕ್ಷಸನನ್ನ ಸಾಯಿಸಲು ಅಂತ ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ. ಗೊತ್ತಿಲ್ಲದೆ ಇದ್ರೆ ನಿಮ್ಗೆ ಚಿಕ್ಕದಾಗಿ ಎಕ್ಸ್ಪ್ಲೇನ್ ಮಾಡ್ತೇವೆ. ನೋಡಿ, ಈ ರಾಕ್ಷಸ ಹಿರಣ್ಯಕಶಿಪು ಅವರ ತಮ್ಮ ಎಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಅವರ ತಮ್ಮನ ಹೆಸರು ಹಿರಣ್ಯಾಕ್ಷ. ಇವರನ್ನು ಕೂಡ ವಿಷ್ಣು 3ನೇ ಅವತಾರ ವರಾಹ ಅವತಾರ ತಾಳಿ ಸಾಯಿಸಿರ್ತಾರೆ. ಈ ಸಾಯಿಸಿದ ಕೋಪ ಇರುತ್ತೆ ಅವ್ರಿಗೆ, ಸೇಡು ತೀರ್ಸ್ಕೊಬೇಕು ಅಂತ ಒಂದು ಹಂಬಲ ಇರುತ್ತೆ. ಆಮೇಲೆ ಒಂದು ದಿನ ಹಿರಣ್ಯಕಶಿಪು ಸಾವಿಲ್ಲದ ವರ ಪಡಿಬೇಕು ಅಂತ ಘೋರ ತಪಸ್ಸು ಮಾಡಿ ಬ್ರಹ್ಮದೇವರನ್ನ ಭೂಮಿ ಮೇಲೆ ಕರೆಸ್ಕೊಂಡು ಆಮೇಲೆ ಸಾವಿಲ್ಲದ ವರ ಕೇಳ್ತಾನೆ. ಆಗ ಬ್ರಹ್ಮ ಹೇಳ್ತಾರೆ, ಹುಟ್ಟಿದ ಪ್ರತಿಯೊಬ್ಬನೂ ಸಾಯಲೇಬೇಕು, ಈ ತರ ವರ ಕೊಡಕ್ಕಾಗಲ್ಲ ಅಂತ. ಆಮೇಲೆ ಇವನ ರಾಕ್ಷಸ ಬುದ್ಧಿಯನ್ನು ಉಪಯೋಗಿಸಿ ಎಂತ ವರ ಕೇಳ್ತಾನೆ ಅಂತ ಹೇಳಿದ್ರೆ, ಅವನು ಭೂಮಿಯ ಮೇಲೆ, ಆಕಾಶದಲ್ಲಿ, ಹಗಲಿನಲ್ಲಿ, ರಾತ್ರಿಯಲ್ಲಿ, ಯಾವುದೇ ಪ್ರಾಣಿಯಿಂದ ಆಗಿರಲಿ, ಯಾವುದೇ ದೇವತೆಗಳಿಂದ ಆಗಿರಲಿ, ಯಾವುದೇ ಆಯುಧದಿಂದ ಆಗಿರಲಿ, ಜಲದಿಂದ ಆಗಿರಲಿ, ನನ್ನನ್ನ ಸಾಯಿಸಬಾರ್ದು, ಸಾಯಿಸೋಕ್ ಆಗದೆ ಇರೋ ಅಂತ ಒಂದು ವರ ಕೊಡಿ ಅಂತ ಕೇಳ್ತಾನಂತೆ. ಕೇಳಿ ವರನ ತಗೊಂತಾನೆ. ಆಮೇಲೆ ಏನಂತ ಯೋಚನೆ ಮಾಡ್ತಾನೆ, ನನಗೆ ಸಾವೇ ಇಲ್ಲ ಅಂತ ಯೋಚನೆ ಮಾಡಿ ದೇವಾನು ದೇವತೆಗಳಿಗೆಲ್ಲ ಟಾರ್ಚರ್ ಕೊಡ್ತಾ ಇರ್ತಾನೆ. ಆಮೇಲೆ ಎಲ್ಲ ದೇವರು, ಎಲ್ಲ ಋಷಿಮುನಿಗಳು ವಿಷ್ಣುವಿನ ಬಳಿ ಹೋಗಿ ಅವರ ಕಷ್ಟವನ್ನು ಕೇಳ್ಕೊಂಡಾಗ ವಿಷ್ಣು ಹೇಗಾದ್ರೂ ಮಾಡಿ ಈ ರಾಕ್ಷಸನ ಸಂಹಾರ ಮಾಡ್ತೀನಿ ಅಂತ ಮಾತು ಕೊಡ್ತಾರೆ. ಆ ನಂತರ ಪ್ರಹ್ಲಾದ ಬರ್ತಾರೆ. ಇಲ್ಲಿ ಪ್ರಹ್ಲಾದ ಅಲ್ಲಿದ್ದಾರೆ. ಓಕೆ, ಇಲ್ಲಿ ನಾನು ಚಿಕ್ಕದಾಗಿ ನೋಡ್ತಾನೆ ನೋಡಿ. ಪ್ರಹ್ಲಾದ ವಿಷ್ಣುವಿನ ಭಕ್ತ, ಯಾವಾಗ ನೋಡಿದ್ರು ಹರಿನಾಮವನ್ನ ಜಪಿಸ್ತಾನೆ ಇರ್ತಾರೆ. ಒಂದು ಇದು ಹಿರಣ್ಯಕಶಿಪುವಿಗೆ ಆಗೋದಿಲ್ಲ, ಅವನಿಗೆ ತುಂಬಾ ಟಾರ್ಚರ್ ಕೊಡ್ತಾರೆ, ತುಂಬಾ ಕಷ್ಟ ಕೊಡ್ತಾರೆ, ಆದ್ರೂ ಹರಿನಾಮ ಜಪಿಸ್ತಾನೆ ಇರ್ತಾರೆ. ಹಾಗಾಗಿ ಕೊಳ್ಳೇಬೇಕು ಅಂತ ಹೇಳ್ಬಿಟ್ಟು ನಿರ್ಧಾರ ಮಾಡ್ಬಿಟ್ಟು ಇದು ನೋಡಿ, ಈ ಚಿತ್ರದಲ್ಲಿ ರಾಕ್ಷಸರನ್ನು ಬಿಟ್ಟು ಓಡಿಸೋದು, ಆಮೇಲೆ ಆನೆ ತುಳಿಸ್ಬಿಟ್ಟು, ಮೊದಲನೇದು ಆನೆ ತುಳಸಿ ಕರ್ಸ್ಬಿಟ್ಟು ತುಳಿಸೋದು, ಮತ್ತೆ ರಾಕ್ಷಸನನ್ನು ಓಡಿಸೋದು, ಮತ್ತೆ ಹಾವಿನಿಂದ ಕಚ್ಸೋದು, ಮತ್ತೆ ಇನ್ನೊಂದು ಮಹಿಳೆಯನ್ನ ನೋಡ್ಬೋದು ನೀವು, ಅದು ಹಿರಣ್ಯಕಶಿಪುವಿನ ತಂಗಿ ಹೋಳಿಕಾ. ಇವಳಿಗೆ ಒಂದು ಅದ್ಭುತವಾದ ಶಕ್ತಿ ಇರುತ್ತೆ. ಏನಪ್ಪಾ ಅಂತ ಹೇಳಿದ್ರೆ ಬೆಂಕಿಯಲ್ಲಿ ಸುಡೋದಿಲ್ಲ ಇವಳು. ಒಂದು ದಿನ ಇವಳು ಬೆಂಕಿಯಲ್ಲಿ ಸುಡ್ತಾ ಇರ್ಬೇಕಂತ ಹೇಳಿದ್ರೆ ಹಿರಣ್ಯಕಶಿಪು ಪ್ರಹ್ಲಾದನ ತಗೊಂಡೋಗಿ ಅವಳ ತೊಡೆ ಮೇಲೆ ಕುಣಿಸ್ತಾನೆ. ಆವಾಗ ಹರಿನಾಮವನ್ನು ಜಪಿಸ್ತಾರೆ ಪ್ರಹ್ಲಾದ. ಆಗ ಪ್ರಹ್ಲಾದನಿಗೆ ಏನೂ ಆಗೋದಿಲ್ಲ. ಆಮೇಲೆ ಹೋಳಿಕ ಸುಟ್ಟು ಹೋಗ್ತಾಳೆ. ಇದುವರೆಗೂ ಎಲ್ಲೆಲ್ಲೂ ಹರಿನಾಮ ಹೇಳ್ತಾ ಇದ್ರು ಆ ಜಾಗವನ್ನೆಲ್ಲ ಸುಟ್ಟಾಕ್ತಿದ್ದ ಹೋಳಿಕ ಸತ್ತ ಒಂದು ಸುದ್ದಿ ಕೇಳಿ ಜನರೆಲ್ಲ ಹೋಳಿ ಹಬ್ಬವನ್ನು ಆಚರಿಸ್ತಾರೆ. ಸೊ ಆವತ್ತಿಂದನೇ ಹೋಳಿ ಹಬ್ಬ ಆಚರಣೆ ಮಾಡೋದಕ್ಕೆ ಶುರು ಆಗಿದ್ದು. ಆಮೇಲೆ ಹೀಗೆ ಹರಿಯನ್ನ ಕರ್ಸ್ಕೊಂಡು ಹಿರಣ್ಯಕಶ್ಯಪು ಕೇಳ್ತಾನೆ, ಎಲ್ಲಿದ್ದಾನೆ ನಿಮ್ಮ ದೇವರು ಅಂತ. ಎಲ್ಲೆಲ್ಲೂ ಇದ್ದಾನೆ ಅಂತ ಭಕ್ತ ಪ್ರಹ್ಲಾದ ಹೇಳ್ತಾನೆ. ಆಮೇಲೆ ಇಲ್ಲೂ ಇದ್ದಾನ, ಈ ಕಂಬದಲ್ಲೂ ಇದ್ದಾನ, ಹೌದು ಆ ಕಂಬದಲ್ಲೂ ಇದ್ದಾನೆ, ಈ ಕಂಬದಲ್ಲೂ ಇದ್ದಾನ, ಅದು ಆ ಕಂಬದಲ್ಲೇ ಇದ್ದಾನೆ ಅಂತ ಹೇಳ್ತಾರೆ ಪ್ರಹ್ಲಾದ. ಕೋಪ ಬಂದು ಹಿರಣ್ಯಕಶ್ಯಪು ಕಂಬಕ್ಕೆ ಗದೆ ತಗೊಂಡು ಹೊಡಿತಾನೆ. ಆಗ ಅಲ್ಲಿಂದ ಆ ಕಂಬದಿಂದ ಸೀಳ್ಕೊಂಡು ಬರೋರೇ ನಾಲ್ಕನೇ ಅವತಾರ ಉಗ್ರ ನರಸಿಂಹ. ಸೊ ಆಮೇಲೆ ಬಂದು ನೋಡಿ ಏನೇನೆಲ್ಲ ನಿಯಮ ಇತ್ತು ಆ ನಿಯಮವನ್ನೆಲ್ಲ ಪಾಲಿಸಿ ನೋಡಿ ಅಲ್ಲಿ ತೊಡೆ ಮೇಲೆ ಇಟ್ಕೊಂಡಿದ್ದಾರೆ. ಸೊ ಭೂಮಿಯ ಮೇಲೂ ಅಲ್ಲ, ಮತ್ತೆ ಆಕಾಶದಲ್ಲೂ ಅಲ್ಲ. ಮತ್ತೆ ನೋಡಿ ಅಲ್ಲಿ ನರಸಿಂಹ ಅವತಾರ ತಾಳಿ ಬಂದಿದ್ದಾರೆ. ಸೊ ದೇವರು ಅಲ್ಲ ಅವರು, ಅದುವರೆಗೂ ದೇವರು ಆಗಿರ್ಲಿಲ್ಲ ಅವರು. ಆಮೇಲೆ ದೇವ್ರ ಹತ್ರ ಪೂಜೆ ಮಾಡಕ್ ಶುರು ಮಾಡಿದ್ರು. ದೇವರು ಅಲ್ಲ, ಮನುಷ್ಯರು ಅಲ್ಲ. ಆಮೇಲೆ ನೋಡಿ ಅಲ್ಲಿ ಬೆರಳಿಂದ ಸಾಯಿಸಿರೋದು, ಸೊ ಆಯುಧ ಯೂಸ್ ಮಾಡಿಲ್ಲ. ಆಮೇಲೆ ಬಾಗಿಲಿನ ಹೊಸ್ತಿಲಲ್ಲಿ ಬಂದು ಸಾಯಿಸಿರೋದು. ಸೊ ಮನೆ ಒಳಗಡೆನೂ ಅಲ್ಲ, ಹೊರಗಡೆನೂ ಅಲ್ಲ. ಆಮೇಲೆ ಸಂಜೆ ಹೊತ್ತು ಆಗಿರೋದು. ಸೊ ಬೆಳಗಿನ ಹೊತ್ತು ಅಲ್ಲ, ಸಂಜೆ ಹೊತ್ತು ಅಲ್ಲ. ಸೊ ಹೀಗೆ ಉಗ್ರ ನರಸಿಂಹರಾಗ್ತಾರೆ. ಆಮೇಲೆ ದೇವರು ಇವ್ರನ್ನ ಪೂಜೆ ಮಾಡ್ತಾರೆ. ಈ ಉಗ್ರ ನರಸಿಂಹ ದೇವಸ್ಥಾನ ಹಲವಾರು ಇದೆ ನಮ್ಮ ಹತ್ರ. ನೀವು ಮದ್ದೂರಲ್ಲಿ ನೋಡ್ತೀರಾ ಉಗ್ರ ನರಸಿಂಹ ದೇವಸ್ಥಾನ ಇದೇ ತರ ಇದೆ. ರೌದ್ರ ಅವತಾರದಲ್ಲಿರೋ ಉಗ್ರ ನರಸಿಂಹನ ಗರ್ಭಗುಡಿಲಿ ದೇವರು, ಮೂಲ ದೇವರು. ಆಮೇಲೆ ಈಗ ಶಾಂತಯುತವಾಗಿದ್ದಾಗ ಯೋಗ ನರಸಿಂಹ ಅಂತ ಕರಿತೀವಿ. ನೀವು ಮೇಲ್ಕೋಟೆ ಮೇಲೆ ಬೆಟ್ಟದ ಮೇಲೆ ಇರುತ್ತೆ ದೇವರು, ನೋಡಿರ್ತೀರ ನೀವು. ಕಾಲಿಗೆ ಪಟ್ಟಿ ಇರುತ್ತೆ, ಶಾಂತಯುತವಾಗಿರುತ್ತೆ, ಬಾಯಿ ತೆರೆದಿರೋದಿಲ್ಲ. ಆಮೇಲೆ ಲಕ್ಷ್ಮಿ ಇದ್ದಾಗ ಪಕ್ಕದಲ್ಲಿ ಲಕ್ಷ್ಮೀ ನರಸಿಂಹ ಅಂತ ಹೇಳ್ತೇವೆ. ನೀವು ಭದ್ರಾವತಿಯಲ್ಲಿ ನೋಡಿರ್ತೀರ, ಹಳೇದು ಹೊಯ್ಸಳರ ದೇವಸ್ಥಾನನೇ ಅದು. ನೋಡಿಲ್ಲ ಅಂದ್ರೆ ಒಂದ್ಸರಿ ನೋಡಿ, ತುಂಬಾ ಚೆನ್ನಾಗಿದೆ. ಆಮೇಲೆ ಹಂಪಿಯಲ್ಲಿ ಕೂಡ ಲಕ್ಷ್ಮೀ ನರಸಿಂಹನ ಪ್ರತಿಮೆ ಇದೆ. ತುಂಬಾ ಜನ ಅದನ್ನ ಉಗ್ರ ನರಸಿಂಹ ಅಂತಾರೆ. ಉಗ್ರ ಅಲ್ಲ ಅದು, ಮುಂಚೆಯಲ್ಲಿ ಲಕ್ಷ್ಮಿ ಇತ್ತು. ಆಮೇಲೆ ಈ ಸುಲ್ತಾನರು, ಮುಸ್ಲಿಂ ಸುಲ್ತಾನರು ಬಂದು, ಕಿಡಿಗೇಡಿಗಳು ಬಂದು ನಾಶ ಮಾಡಿ ಧ್ವಂಸ ಮಾಡಿ ಹೋಗಿದ್ರು ಅದನ್ನ. ಸೊ ಅದು ನಿಮಗೆ ಲಕ್ಷ್ಮಿ ಇವಾಗ ಕಾಣಿಸೋದಿಲ್ಲ.
जगज्जालपालं चलत्कण्ठमालं शरच्चन्द्रभालं महादैत्यकालं नभो नीलकायं।
ಈ 42 ಕಂಬಗಳಲ್ಲಿ 2 ಕಂಬ ಮಾತ್ರ ಹೈಲೈಟ್ ಅಂತಾನೆ ಕರಿಬೋದು. ನನ್ನ ಹಿಂದೆಗಡೆ ಇರೋದು ಒಂದು ಕಂಬ. ಈ ಕಂಬದ ಹೆಸರು ನರಸಿಂಹಸ್ವಾಮಿ ದೇವರ ಕಂಬ. ಏನಕ್ಕೆ ಅಂತ ಹೇಳಿದ್ರೆ ಇಲ್ಲಿ ದೇವಸ್ಥಾನದ ಹೊರಗೆ ಒಳಗಡೆ ಏನು ಹೈಲೈಟ್ಸ್, ಮುಖ್ಯ ಹೈಲೈಟ್ನ ನೋಡಿದ್ವಿ, ಆ ಎಲ್ಲ ಹೈಲೈಟ್ಸ್ನ ನಾವು ಈ ಕಂಬದಲ್ಲಿ ನೋಡ್ಬೋದು. ಮೇಲಗಡೆ 2 ಸಾಲಿನಲ್ಲಿ ಶಿಲಾಬಾಲಿಕೆಯ ಶಿಲ್ಪಗಳನ್ನು ನೋಡ್ಬೋದು. ಮತ್ತು ಕೆಳಗಡೆ ವಿಷ್ಣುವಿನ 108 ನಾಮಗಳು.
ನೋಡಿ, ಮುಂಚೆ ಇದನ್ನ ತಿರುಗಿಸ್ಬೋದಾಗಿತ್ತಂತೆ, ಅದಕ್ಕೆ ಇದನ್ನ ತಿರುಗುಗಂಬ ಅಂತಾನೂ ಕರಿತೇವೆ. ನಂತರ ಅಲ್ಲಿ ಗೋಪುರ ಡ್ಯಾಮೇಜ್ ಆಗಿ ಆ ಗೋಪುರ ಕಂಪ್ರೆಸ್ ಆಗಿದ್ದ ಪಿಲ್ಲರು ಇದ್ರ ಮೇಲೆ ತೂಕ ಇದ್ರ ಮೇಲೆ ಬಿದ್ದು ತಿರುಗಿಸೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ನಿಖರವಾಗಿ ನನಗೆ ಗೊತ್ತಿಲ್ಲ. ಮತ್ತೆ ಈ ಕಂಬದಲ್ಲಿ ಒಂದು ವಿಶೇಷತೆ ಇದೆ. ಏನಂತ ಹೇಳಿದ್ರೆ, ನೋಡಿ ಇಲ್ಲಿ, ನೋಡಿ ಇಲ್ಲಿ, ನೋಡಿ, ಇಷ್ಟೆಲ್ಲ ಸೂಕ್ಷ್ಮ ಕೆತ್ತನೆ ಮಾಡಿರೋ ಒಂದು ಶಿಲ್ಪಿ ಈ ಜಾಗನ ಮಾತ್ರ ಯಾಕೆ ಎಂಟಿ ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಏನಕ್ಕೆ ಅಂತ ಹೇಳಿದ್ರೆ ಇದಕ್ಕೆ ಹಲವಾರು ಅರ್ಥ ಇದೆ. ಒಂದು, ದೇವರು ನಿರಾಕಾರ, ಅಂದ್ರೆ ಒಂದು ನಿರ್ದಿಷ್ಟ ಆಕಾರ ಇಲ್ಲ. ಮತ್ತೆ ಸರ್ವಾಂತರ್ಯಾಮಿ, ಮತ್ತೆ ಎಲ್ಲೆಲ್ಲೂ ಇದ್ದಾರೆ. ಪ್ರಹ್ಲಾದ ಹೇಳ್ತಾನಲ್ವಾ ಹಿರಣ್ಯಕಶಿಪುಗೆ, ಇಲ್ಲೂ ಇದ್ದಾನೆ ಎಲ್ಲೆಲ್ಲೂ ಇದ್ದಾನೆ ಅಂತ. ಹಾಗೆ ಮತ್ತೆ ಇನ್ನೊಂದು ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ, ಇದನ್ನ ಶಿಲ್ಪಿ ಚಾಲೆಂಜಿಂಗ್ ಆಗಿಬಿಟ್ಟಿರತ್ತಂತೆ. ಚಾಲೆಂಜಿಂಗ್ ಪ್ಲೇಸ್ ಅಂದ್ರೆ ನನಗಿಂತ ಇನ್ಯಾರಾದ್ರೂ ಚೆನ್ನಾಗಿ ಕೆತ್ತನೆ ಮಾಡೋಕೆ ಇದು ಸಾಧ್ಯ ಇದೆಯಾ ಅಂತ. ಇನ್ನೊಂದು ಕಂಬ ಬಂದು ಮೋಹಿನಿ ಕಂಬ, ಬನ್ನಿ ನೋಡಿಸ್ತೀನಿ.